Hi all, welcome back to my YouTube channel Roopa vlogs Kannada. ಏನಪ್ಪ ಏಳು ಗಂಡನ ಜೊತೆ ಸಡನ್ನಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಇದು ಟ್ಯೂಸ್ಡೇ ಈವ್ನಿಂಗ್ ವ್ಲಾಗ್. ಸಂಜೆ ಡಿನ್ನರ್ಗೆ ಅಂತ ಹೇಳಿ ಸಿಂಪಲ್ಲಾಗಿ ಅನ್ನ ಮಾಡಿ ರಸಮ್ಗೆ ಬೋಂಡ ಮಾಡಿದ್ದೆ. ಅವ್ರು ನಾನು ಬೋಂಡ ತಿನ್ನಲ್ಲ, ನನಗೇನಾದರೂ ಮಾಡಿಕೊಡು ಅಂತ ಆಫೀಸಿಂದ ಬಂದಿದ ತಕ್ಷಣ ಕೇಳಿದರು. ಇಷ್ಟೊತ್ತೆಲ್ಲ ಏನು ಮಾಡೋದು ಅಂದ್ಕೊಂಡೆ. ಮನೇಲಿ ಎಗ್ಗಿತ್ತು, egg ಚಿಲ್ಲಿ ಆದರೂ ಮಾಡ್ಬೋದಲ್ಲ ಅಂದ್ಕೊಂಡೆ. ಬಟ್ egg ಚಿಲ್ಲಿ ಮಾಡೋಷ್ಟು ಪೇಷನ್ಸ್ ನನಗೆ ಇರಲಿಲ್ಲ. ಅದಕ್ಕೆ ಅವ್ರು ನಾನು ಕೂಡ ಹೆಲ್ಪ್ ಮಾಡಿಕೊಡ್ತೀನಿ ಬಾ, ಬೇಗ ಬೇಗ ಮಾಡೋಣ ಅಂತ ಹೇಳಿದ್ರು. egg ಚಿಲ್ಲಿ ಮಾಡ್ತಾ ಹಾಗೆ ವ್ಲಾಗ್ನು ಕೂಡ ಮಾಡೋಣ ಅಂತ ಹೇಳಿ ನಾನಿಲ್ಲಿ ವ್ಲಾಗ್ನ ಶೂಟ್ ಮಾಡ್ಕೊತಾ ಇದ್ದೆ. ಅವ್ರು ಕೂಡ ನಾವು egg ಚಿಲ್ಲಿ ಮಾಡೋದು ರೆಸಿಪೀಸನ್ನ ಯೂಟ್ಯೂಬಲ್ಲಿ ಶೇರ್ ಮಾಡೋಣ ಅಂತ ಹೇಳ್ತಾಯಿದ್ರು. ಬಟ್ ಅವ್ರಿಗೆ egg ಚಿಲ್ಲಿ ಹೇಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದನ್ನು ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ನಾವು egg ಚಿಲ್ಲಿನ ಬೇಗನೆ ಮುಗಿಸ್ಕೊಂಡ್ವಿ. ಈ ಕಂಪ್ಲೀಟ್ ವ್ಲಾಗ್ನ ನಾನು ಇದೇ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ದಯವಿಟ್ಟು ಪೂರ್ತಿಯಾಗಿ ನೋಡಿ. ಒಂದು ವೇಳೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಿಕ್ಕ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ. ನಾನು egg ಚಿಲ್ಲಿಗೆ ಬೇಕಾಗಿರೋ ಬೇಸ್ ರೆಡಿ ಮಾಡ್ಕೊತಾ ಇದ್ದೆ. ಅವರು ತರಕಾರಿ ಅಂದರೆ ಆನಿಯನ್ನು, ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ಕೊತಾಯಿದ್ರು. ಈಗ ಒಂದು ಬೌಲ್ಗೆ ಮೈದಾ ಹಿಟ್ಟು, ಕಾರ್ನ್ಫ್ಲೋರ್ ಇದ್ದರೆ ಕಾರ್ನ್ಫ್ಲೋರ್ ಹಾಕ್ಕೊತಾಯಿದ್ದೆ, ಬಟ್ ಕಾರ್ನ್ಫ್ಲೋರ್ ಇರಲಿಲ್ಲ. ಸೊ ಅಕ್ಕಿ ಹಿಟ್ಟು, ಸ್ವಲ್ಪ ಚಿಲ್ಲಿ ಪೌಡರು, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡು ನಾನು ಬೇಸ್ನ ರೆಡಿ ಮಾಡ್ಕೊತಾ ಇದ್ದೆ. ಜಾಸ್ತಿ ತೆಳುವಾಗಿರಬಾರ್ದು, ಸ್ವಲ್ಪ ಗಟ್ಟಿಯಾಗಿ ಬೇಸ್ನ ರೆಡಿ ಮಾಡ್ಕೋಬೇಕು. ನಾವು ಬೋಂಡ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿನೇ ಇರಬೇಕು. ನಾನು ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಈ ಕಡೆ ಮೊಟ್ಟೆನೂ ಕೂಡ ಬೇಯೋಕ್ಕೆ ಅಂತ ಇಟ್ಟಿದ್ದೀನಿ. ಅದು ಬೇಯೋ ಅಷ್ಟರಲ್ಲಿ ಬೇರೆ ಎಲ್ಲ ಕೆಲಸ ಆಗಲಿ ಅಂತ ಹೇಳಿ ಇಷ್ಟು ತಿಕ್ಕಾಗಿ ನಾನು ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನನಗಿನ್ನೇನು ಬೇರೆ ಕೆಲಸ ಇರಲಿಲ್ಲ. ಈಗ ಕ್ಯಾಪ್ಸಿಕಮ್ ಕಟ್ ಮಾಡೋಣ ಅಂತ ಹೇಳಿ ಕಟ್ ಮಾಡ್ತಾಯಿದ್ದೀನಿ. ನಾನು ಇಷ್ಟೆಲ್ಲ ಮಾಡೋರು ಬರೀ ಅವರು ಈರುಳ್ಳಿ ಸಿಪ್ಪೆ ಮಾತ್ರ ತೆಗಿತಿದ್ರು. ಯಾಕಂದರೆ ಅವರು ನಿಧಾನ ಕೆಲಸ ಮಾಡೋದು. ಫಸ್ಟೇ ಹೇಳಿದರು ನನಗೆ, ಇದು ನಾನು ಮಾಡೋ ಕೆಲಸನೆಲ್ಲ ಸ್ವಲ್ಪ ಫಾಸ್ಟಾಗಿ ತೋರಿಸು, ಫಾಸ್ಟಾಗಿ ಆಗ್ತಿದೆ ಕೆಲಸ ಅಂತ ಅಂದ್ಕೊಳ್ಳಿ ಅಂತ. ಹಂಗೆ ಹ್ಞೂ ಅಂದ್ಬಿಟ್ಟು ನಾನು ಅವ್ರು ಹೇಗೆ ಮಾಡಿದಾರೋ ಹಾಗೆ ತೋರಿಸಿದ್ದೀನಿ. ಅವ್ರ ಅಡುಗೆ ಕೆಲಸ ಎಲ್ಲ ಸ್ವಲ್ಪ ನಿಧಾನ, ಅಷ್ಟಾಗಿ ಗೊತ್ತಿಲ್ಲ ಅಲ್ಲ, ಅದಕ್ಕೋಸ್ಕರ ಅವ್ರು ನಿಧಾನಕ್ಕೆ ಮಾಡ್ತಾರೆ. ನನ್ನ ಜೊತೆ ಸೇರಿ ಸ್ವಲ್ಪ ಸ್ವಲ್ಪ ಕಲಿತಾ ಇದ್ದಾರೆ ಇವಾಗ.
ನನಗೆ ತುಂಬಾ ಎಲ್ಪ್ ಮಾಡ್ತಾರೆ ಅನ್ಬೋದು ಅಡುಗೆ ವಿಷಯದಲ್ಲಿ ಅಥವಾ ಬೇರೆ ಕೆಲಸದ ವಿಷಯದಲ್ಲಿ. ನನಗೇನಾದರೂ ಟಯರ್ಡ್ ಅಂತ ಅನಿಸಿದ್ರೆ ಅವ್ರು ಎಷ್ಟೇ ಟಯರ್ಡ್ ಆಗಿದ್ದರೂ ಅವ್ರು ನನಗೆ ಎಲ್ಪ್ ಮಾಡಿಕೊಡ್ತಾರೆ. ಇದೊಂದು ವಿಷಯ ನಂಗೆ ತುಂಬ ಇಷ್ಟ ಅವರಲ್ಲಿ. ಈಗ ಅವರು ಬೇರೆ ಕೆಲಸ ಮಾಡ್ತೀನಿ, ಬೇರೆ ಏನಾದರೂ ಇದ್ದರೆ ಮಾಡೋಗು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದು ಮರ್ತುಬಿಟ್ಟಿದ್ದೆ ಬೇಸ್ಗೆ, ಅದನ್ನು ಹಾಕ್ಕೊಂಡು ಕಲಿಸ್ಕೊಂಡೆ ಇನ್ನೊಂದು ಸಲ. ಈಗ ಎಲ್ಲ ಕಟ್ ಮಾಡಿದ್ದಾಯಿತು. ಅದನ್ನೆಲ್ಲ ಒಂದು ಕಡೆ ತೆಗೆದು ಕಸ ಎಲ್ಲ ತೆಗಿಯೋಣ ಫಸ್ಟ್ ಅಂತ ಹೇಳಿ ತೆಗಿತಾ ಇದ್ದೆ. ಬೆಳ್ಳುಳ್ಳಿನೂ ಸಹ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕಾಗಿತ್ತು. ಅದು ಸಿಪ್ಪೆ ಎಲ್ಲ ತೆಗೆದು ಅದು ಸಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಬ್ಬರು ಸಿಪ್ಪೆ ತೆಗಿತಾ ಇದ್ದೀವಿ. ತುಂಬ ವೀಡಿಯೋಸ್ಗಳಿದೆ ಅಪ್ಲೋಡ್ ಮಾಡೋದಕ್ಕೆ. ನನ್ನ ಮೊಬೈಲ್ ಸ್ಟೋರೇಜ್ ಫುಲ್ ಆಗಿದೆ, ಅಷ್ಟು ವೀಡಿಯೋಸ್ಗಳಿದೆ. ಬಟ್ ಅದನ್ನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಪೋಸ್ಟ್ ಮಾಡೋಕ್ಕೆ ನನ್ನ ಕೈಲಿ ಆಗ್ತಿಲ್ಲ. Because two weeks ಹಿಂದೆ ನಾನು ಹುಷಾರು ತಪ್ಪಿದ್ದು, ಇನ್ನೂ ರಿಕವರಿ ಆಗೋಕ್ಕಾಗ್ತಾಯಿಲ್ಲ. ಟಯರ್ಡ್ನೆಸ್ ಇನ್ನೂ ನನಗೆ ಕಾಡುತ್ತೆ. ಆದರೂ ಸ್ವಲ್ಪ ಆದರೂ ಆ್ಯಕ್ಟಿವ್ ಆಗಿರೋಣ ಅಂತ ಹೇಳಿ ಆ್ಯಕ್ಟಿವ್ ಆಗಿದ್ದೀನಿ. ಈ ವಿಡಿಯೋ ಆದರೂ ಎಡಿಟ್ ಮಾಡಿ ಪೋಸ್ಟ್ ಮಾಡೋಣ ಅಂತ ಹೇಳಿ ಒಂದಿನ ಪೂರ ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಸ್ವಲ್ಪ ವಾಯ್ಸ್ ಓವರ್ ಕೊಡ್ತೀನಿ, ಒನ್ ಅವರ್ ರೆಸ್ಟ್ ಮಾಡ್ತೀನಿ. ಆ ರೀತಿ ಒಂದಿನ ಪೂರ್ತಿ ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಈಗ ಸಾಸಸ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಆಲ್ರೆಡಿ ನಮ್ಮ ಮನೇಲಿ ಸಾಸಸ್ ಎಲ್ಲ ಸ್ವಲ್ಪ ಕಡಿಮೆ ಆಗಿಬಿಟ್ಟಿತ್ತು, ಅಂದರೆ ಖಾಲಿ ಆಗಿತ್ತು. ಇರೋದ್ರಲ್ಲೇ ಹಾಕಿ ಮಾಡೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟ್ರಲ್ಲಿ ಮೊಟ್ಟೆ ಕೂಡ ಬೆಂದಿತ್ತು. ಅದನ್ನು ಸುಲೀರಿ ಅಂದರೆ ನಿಧಾನಕ್ಕೆ ಸುಲಿತಾಯಿದ್ರು. ನೀವು ಸುಲಿಬೇಡಿ ಹೋಗಿ, ನಾನೇ ಸುಲ್ಕೋತೀನಿ ಅಂತ ಹೇಳಿ ಮೊಟ್ಟೆ ಎಲ್ಲ ಸುಲಿದು ನೀಟಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. egg ಚಿಲ್ಲಿ ಮಾಡೋಕ್ಕಿಂತ ಮುಂಚೆ ನನಗೆ ಅಂತ ಹೇಳಿ ಇಲ್ಲಿ ಬೋಂಡ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೆ. ನನಗೆ egg ಚಿಲ್ಲಿ ತಿನ್ನೋಕ್ಕೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಆಲ್ರೆಡಿ ಬೋಂಡದ ಸೆಟ್ ಕಲಸಿಟ್ಟಿದ್ನಲ್ಲ, ಅದನ್ನೇ ನಾಲ್ಕು ಹಾಕ್ಕೊಳ್ಳೋಣ ಅಂತ ಹೇಳಿ ಫಸ್ಟ್ ಎಣ್ಣೆಗೆ ನಾಲ್ಕು ಬೋಂಡ ಹಾಕಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಸಿಂಪಲಾಗಿ ಮೈಸೂರು ಬೋಂಡ ಅಥವಾ ಗೋಳಿ ಬಜ್ಜಿ ಅಂತಾರಲ್ಲ, ಅದನ್ನು ನಾನು ಮಾಡ್ಕೊಂಡಿದ್ದೆ. ನನಗದು ತುಂಬ ಫೇವ್ರೇಟ್. ಬಟ್ ಅಷ್ಟು ಟೇಸ್ಟಿಯಾಗಿ ಈ ಸಲ ಬಂದಿರಲಿಲ್ಲ, ಮೈದಾ ಹಿಟ್ಟು ಜಾಸ್ತಿ ಆಗಿಬಿಟ್ಟಿತ್ತು. ಈಗ ಅದನ್ನು ಹಾಕ್ಕೊಂಡು ಅದನ್ನೆಲ್ಲ ಬೇಯಿಸ್ತೀನಿ ಅಂತ ಹೇಳಿದ್ರು. ಅದಾದಮೇಲೆ ಅದಕ್ಕೆ ಬೋಂಡ ಅಲ್ವಾ, ಒಂದು ಟ್ರಿಪ್ಗೆ ಆಗೋಯ್ತು. ಈಗ ಎಗ್ನ ಬೇಸ್ ಒಳಗಡೆ ಹಾಕಿ ನೀಟಾಗಿ ಅದು ಹೊಂದ್ಕೊಳ್ಳೋವರೆಗೂ ಕಾದು ಅದಾದಮೇಲೆ ಒಂದೊಂದನ್ನೇ ಎಣ್ಣೆಗೆ ಹಾಕಬೇಕು. ಅದನ್ನು ನಾನು ಮಾಡ್ತಾಯಿದ್ದೀನಿ. ಬಟ್ ಎಗ್ ಎಣ್ಣೆಗೆ ಹಾಕಿದಾಗ ಜಾಸ್ತಿ ಸಿಡಿಯುತ್ತೆ, ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಸಿಡಿಯುತ್ತೆ. ಸೊ ಹುಷಾರಾಗಿ ದೂರ ನಿಂತ್ಕೊಂಡು ಹಾಕಬೇಕು. ಈ ರೀತಿ ನಾನು ಎಣ್ಣೆಗೆ ಎಗ್ನೆಲ್ಲ ಬೇಸ್ಗೆ ಹಾಕಿ ರೆಡಿ ಮಾಡಿಟ್ಟು ಈ ಥರ ಹಾಕಿದ್ದೀನಿ. ಇದು ಚೆನ್ನಾಗಿ ಬೇಯೋವರೆಗೂ ಕಾದು ಅದಾದಮೇಲೆ ಅದನ್ನು ಒಂದು ಕಡೆ ಪ್ಲೇಟ್ಗೆ ಎತ್ತಿಟ್ಕೋಬೇಕು. ಆದರೆ ಸಿಯೋ ಥರ ನೋಡ್ಕೋಬಾರ್ದು. ಲೋ ಫ್ಲೇಮ್ ಆರ್ ಹೈ ಫ್ಲೇಮ್ಗಿಂತ ಸ್ವಲ್ಪ ಕಡಿಮೆ ಇಟ್ಕೊಂಡು ಎಗ್ನ ಬೇಯಿಸ್ಕೊಳ್ಬೇಕು. ನಾನಿಲ್ಲಿ ಕಡಿಮೆ ಎಣ್ಣೆ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಎಗ್ ಬೆಂದಿರೋ ಎಣ್ಣೆ ಮತ್ತೆ ಎಂತಕ್ಕೂ ಯೂಸ್ ಆಗಲ್ಲ, ಅದು ಒಂಥರ ಸ್ಮೆಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಕಡಿಮೆ ಎಣ್ಣೆ ಯೂಸ್ ಮಾಡಿಕೊಂಡು ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೆ. ನಾನಂತೂ egg ಚಿಲ್ಲಿ ತಿನ್ನಲ್ಲ, ನಮ್ಮ ಹಸ್ಬೆಂಡ್ ಒಬ್ರಿಗೆ ಅಂತ ಹೇಳಿ ನಾನಿಲ್ಲಿ ಜಸ್ಟ್ ಮೂರು ಮೊಟ್ಟೆನ ಬೇಯಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಮೂರು ಮೊಟ್ಟೆನ ಒಂದು ಮೊಟ್ಟೆನ ನಾಲ್ಕು ಭಾಗವಾಗಿ ಕಟ್ ಮಾಡಿದ್ರೆ ಹನ್ನೆರಡು ಪೀಸಸ್ ಆಗುತ್ತೆ. ಈಗ ಆರು ಪೀಸಸ್ ಬೇಯಲಿಕ್ಕೆ ಹಾಕಿ ಅದಾದಮೇಲೆ ಇನ್ನು ಸಿಕ್ಸ್ ಪೀಸಸ್ ಹಾಕೋಣ ಅಂತ ಹೇಳಿ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೆ ಕಡಿಮೆ ಎಣ್ಣೆಲೇ.
ಎಗ್ಗೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಅದನ್ನು ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೋಬೇಕು. ಅದು ಜಾಸ್ತಿ ಎಗರುತ್ತೆ, ಸೊ ಅದಕ್ಕೋಸ್ಕರ ದೂರ ನಿಂತ್ಕೊಂಡು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಟೂ ಟ್ರಿಪ್ ಅಷ್ಟರಲ್ಲಿ ಎಗ್ಗು ಕೂಡ ಫ್ರೈ ಮಾಡ್ಕೊಂಡಾಗುತ್ತೆ. ಈಗ ಇನ್ನೊಂದು ಟ್ರಿಪ್ಗೆ ಹಾಕೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೆ. ಎಣ್ಣೆ ಸ್ವಲ್ಪ ಕಡಿಮೆ ಇತ್ತಲ್ವ, ಇನ್ನೇನು ಮಾಡೋದು ಅಂತ ಹೇಳಿ ಅದರಲ್ಲೇ ಮಾಡ್ತಾಯಿದ್ದೆ. ಹಸ್ಬೆಂಡ್ ಬೋಂಡನೆಲ್ಲ ಸೀಸ್ಬಿಟ್ಟಿದ್ರು, ಕರಿತೀನಿ ಅಂತ ಹೇಳಿ ಅದನ್ನು ಟೆಸ್ಟ್ ಮಾಡ್ತಿದ್ದಾರೆ, ಬೆಂದಿದೆಯೋ ಬೆಂದಿಲ್ವೋ ಅಂತ ಹೇಳಿ. ನಾನು ಕೂಡ ಸ್ವಲ್ಪ ತಿಂದು ನೋಡೋಣ ಟೇಸ್ಟ್ ಹೇಗಿದೆ ಅಂತ ಹೇಳಿ ತಿಂತಾಯಿದ್ದೆ. ಬಿಸಿಲು ಚೆನ್ನಾಗಿತ್ತು, ಬಟ್ ಆರೋದ್ಮೇಲೆ ಅದಷ್ಟು ಟೇಸ್ಟೇ ಇರಲಿಲ್ಲ. egg ಚಿಲ್ಲಿ ಮಾಡೋಷ್ಟರಲ್ಲಿ ನಾವು ತುಂಬ ಮಾತಾಡಿಕೊಂಡು ಕಾಮಿಡಿ ಮಾಡಿಕೊಂಡು ಮಾಡ್ತಾಯಿದ್ವಿ. ಅದನ್ನೆಲ್ಲ ನನಗೆ ಪೋಸ್ಟ್ ಮಾಡೋಕ್ಕೆ ಅಷ್ಟೊಂದು ಇಷ್ಟ ಆಗಲಿಲ್ಲ, ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಅವರು ಎಗ್ಗನ್ನೆಲ್ಲ ಕರಿತೀನಿ ಅಂತ ಹೇಳಿದ್ರು. ನಾನು ಸೀಸ್ಬಿಡ್ತೀರಾ ಬೇಡ ಅಂತ ಹೇಳಿದೆ. ಇಲ್ಲ ನಾನು ಮಾಡ್ತೀನಿ ಬಿಡು ಅಂತ ಹೇಳಿ ಮಾಡ್ತಾಯಿದ್ರು. ನಾನೀಗ ಎಲ್ಲ ಕರೆಕ್ಟಾಗಿದೆಯಾ ನೋಡ್ಕೊತಾ ಇದ್ದೆ, ಏನಾದರೂ ಮಿಸ್ ಮಾಡಿದ್ದೀನಾ ಅಂತ ಹೇಳಿ ಅದನ್ನೆಲ್ಲ ಚೆಕ್ ಮಾಡಿಕೊಂಡು ಅದಾದಮೇಲೆ ನಾನೇ ಎಗ್ನೆಲ್ಲ ಕರಿತಿದ್ದೆ. ಅವ್ರಿಗೆ ಫೋನ್ ಬಂತು ಅಂತ ಹೋದರು. ಅದು ಸೆಕೆಂಡ್ ರೌಂಡ್ ಹಾಕಿದಾಗಂತೂ ತುಂಬಾ ಎಗರ್ತಿತ್ತು, ಅದು ಎಣ್ಣೆ ಎಲ್ಲ ಕೈಗೆಲ್ಲ ಎಗರು ಬಿಡ್ತು. ಅದಕ್ಕೋಸ್ಕರ ತುಂಬ ದೂರದಲ್ಲಿ ನಿಂತಿದ್ದೆ ನಾನು. ಅದಾದಮೇಲೆ ಒಂದೊಂದೇ ಬೋಂಡನ ತೆಗೆದು ತಟ್ಟೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೆ. ಅದೇ ಕರೆದಿರೋ ಎಣ್ಣೆನ ಇನ್ನೊಂದು ಬಾಣಲಿಗೆ ಹಾಕಿ, ಎಣ್ಣೆ ಕಾದಿತ್ತಲ್ವ, ಆ ಹಿಂದೆಯೇ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥ ಶುಂಠಿ ಬೆಳ್ಳುಳ್ಳಿನ ಹಾಕಿ ಫ್ರೈ ಮಾಡ್ಕೋತೀನಿ. ಅದು ಫ್ರೈ ಆದಮೇಲೆ ಆನಿಯನ್ನು ಮತ್ತು ಕ್ಯಾಪ್ಸಿಕಮ್ನ ಎರಡು ಒಟ್ಟಿಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನೊಂದು ಫೈವ್ ಮಿನಿಟ್ಸಲ್ಲಿ ಆಗೋಗುತ್ತೆ. ಆಮೇಲೆ ಒಟ್ಟಿಗೆ ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಹೇಳಿ ಅವರು ಏನೆಲ್ಲ ನಾನು ಸಾಸಸ್ನೆಲ್ಲ ತೆಗೆದಿಟ್ಟಿದ್ನಲ್ಲ ಅದನ್ನೆಲ್ಲ ಎತ್ತಿಡ್ತೀನಿ ಅಂತ ಹೇಳಿ ಎತ್ತಿಡ್ತಾಯಿದ್ರು. ಆನಿಯನ್ನು ಕ್ಯಾಪ್ಸಿಕಮ್ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು table spoon green chilli sauce, one table spoon red chilli sauce ಮತ್ತು ಒಂದು table spoon soya sauce, ಒಂದು ಟೇಬಲ್ ಸ್ಪೂನ್ ವಿನಿಗರ್ ಹಾಕಿದ್ದೀನಿ. ಇದಕ್ಕೆ ನಾನು ಮಿಸ್ ಮಾಡಿದಂದರೆ ಟೊಮೆಟೊ ಕೆಚಪ್. ಅದಕ್ಕೆ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿತ್ತು. ಲಾಸ್ಟ್ ಟೈಮ್ ಮಾಡಿದ್ಕಿಂತ ಈ ಟೈಮ್ ಸ್ವಲ್ಪ ಟೇಸ್ಟ್ ಚೇಂಜ್ ಆಗಿತ್ತು. ಯಾಕೆ ಅಂತ ಇವಾಗ ವಾಯ್ಸ್ ಓವರ್ ಕೊಡಬೇಕಾದ್ರೆ ಗೊತ್ತಾಗ್ತಿದೆ. ಟೊಮೆಟೊ ಕೆಚಪ್ನ ನಾನು ಮಿಸ್ ಮಾಡಿದ್ದೀನಿ ಹಾಕೋದನ್ನು, ಅವ್ರ ಜೊತೆ ಮಾತಾಡಿಕೊಂಡು. ಈಗ ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪು ಖಾರ ಹುಳಿ ಎಲ್ಲ ಅಂತ ಹೇಳಿದೆ. ಅವ್ರೇನೋ ಮಿಸ್ ಆಗಿದೆ ಮಿಸ್ ಆಗಿದೆ ಅಂತ ಹೇಳ್ತಾಯಿದ್ರು. ಆಮೇಲೆ ಮತ್ತೆ ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನ ಕೂಡ ಆ್ಯಡ್ ಮಾಡಿದೆ. ಅಷ್ಟರಲ್ಲಿ ಪಕ್ಕದ ಮನೆ ಆಂಟಿ ಕೂಡ ಬಂದರು, ನನ್ನ ಹಸ್ಬೆಂಡ್ ಹತ್ರ ಮಾತಾಡಬೇಕು ಅಂತ ಹೇಳಿ ಅವರು ಮಾತಾಡ್ತಾಯಿದ್ರು. ಅದಾದಮೇಲೆ ನಾನು ಕೆಲಸ ಎಲ್ಲ ಮುಗಿಸ್ಕೊಂಡು ಎಲ್ಲ ರೆಡಿ ಮಾಡಿಕೊಂಡೆ. ಈಗ ಡಿನ್ನರ್ಗೆ ಅಂತ ಹೇಳಿ ಅನ್ನ, ರಸಮ್ ಮತ್ತು ಬೋಂಡ, egg ಚಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ನಿಮಗೆ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.